News forty-two Kannada.
Baba Saheb Ambedkar ಅವರ ಅನುಗ್ರಹದಿಂದ ಈ ಶಿಕ್ಷಣ ಭೀಷ್ಮ ಎಂದೇ ಖ್ಯಾತಿಯಾದಂಥ ಗಂಗಾಧರಯ್ಯ ಸಾಹೇಬರು ಮಾಡಿದಂಥ ವಿದ್ಯಾಸಂಸ್ಥೆಯನ್ನು ಇವತ್ತು ನಮ್ಮ ರಾಜ್ಯದ ಗೌರವಾನ್ವಿತ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ತಂದೆ ಸಂಸ್ಥೆ. ಅದ್ರ ಮೇಲೆ ಇಡಿ ದಾಳಿ ದಾಳಿ ಮಾಡಿದ್ದರ ವಿರುದ್ಧವಾಗಿ ನಾವಿವತ್ತು ಒಂದು ಸುಮಾರು ನಲವತ್ತು ಜನ ರಾಜ್ಯ ದಲಿತ ಸಂಘಟನೆಗಳ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಉದ್ದೇಶ ಇಷ್ಟೇ, ಪರಮೇಶ್ವರ್ ಅವರು ಸಜ್ಜನಿಕೆಯ ರಾಜಕಾರಣಿ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ವಿದ್ಯಾಸಂಸ್ಥೆನ ಎಪ್ಪತ್ತು ವರ್ಷಗಳಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಸಂಸ್ಥೆನ ಇವತ್ತು ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಹುನ್ನಾರ ಇಟ್ಕೊಂಡು ಕಾಣದಂಥ ಷಡ್ಯಂತ್ರನ ರೂಪಿಸ್ತಾ ಇರ್ತಕ್ಕಂಥ ಯಾವುದೇ ಪಕ್ಷ ಆಗಿರಲಿ, ಅದು ಸ್ವಪಕ್ಷ ಆಗಿರಲಿ ವಿಪಕ್ಷ ಆಗಿರಲಿ, ಅವ್ರ ವಿರುದ್ಧ ನಾವು ಕಾಲಕ್ಕೆ ಬಂದಾಗ ಉತ್ತರ ಕೊಡ್ತೀವಿ. ಇವತ್ತು ನಾವು ಜಿ ಪರಮೇಶ್ವರ್ ಸಾಹೇಬ್ರ ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ನಿಂತಿರ್ತೇವೆ ಅನ್ನೋ ಒಂದು ಸಂದೇಶನ ಸಾರಲಿಕ್ಕೆ, ಸಂದೇಶನ ಕೊಡ್ಲಿಕ್ಕೆ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಂಥ ಉದ್ದೇಶ. ಕೇಂದ್ರ ಸರ್ಕಾರ ಮಾಡಿರ್ಲಿ, ರಾಜ್ಯ ಸರ್ಕಾರ ಮಾಡಲಿ, ಇಡಿ ಇಡಿ ದಾಳಿ ವಿಚಾರಣೆ ಮುಖಾಂತರ ಗೊತ್ತಾಗುತ್ತಲ್ಲ, ಯಾವುದೇ ಪಕ್ಷ ಮಾಡಿದ್ರು ಅದ್ರ ವಿರುದ್ಧ ನಾವು ಇರ್ತೀವಿ ಅಂತ ಹೇಳ್ತೀವಿ. ಪರಮೇಶ್ವರ್ ಪರವಾಗಿ ಇಡೀ ರಾಜ್ಯದ ದಲಿತ ಸಂಘಟನೆಗಳು ಮತ್ತು ಸಮುದಾಯ, ದಲಿತ ಸಮುದಾಯ ನಿಂತಿದೆ ಸರ್. ಅವ್ರು ಧೃತಿಗೆಡಬೇಕಾಗಿಲ್ಲ. ನಾವೇನು ಮಲ್ಲಿಕಾರ್ಜುನ ಗೌಡರು ಫೋಟೋನ ಯಾವನಂತವ್ರು ಬಾಬಾ ಸಾಹೇಬ್ರ ಫೋಟೋ ತೆಗಿಸಿದ್ರಲ್ಲ ಜಡ್ಜು, ಅದು ಮತ್ತೆ ಮರುಕಳಿಸ್ತಾರೆ ಸರ್. ಅವ್ರೇನಾದ್ರು ಎನ್ಕ್ವೈರಿ ಕರೆದು ಅವ್ರಿಗೆ ಇಲ್ದಿರೋ ತೊಂದರೆ ಏನಾದ್ರು ಕೊಟ್ಟು ಇಲ್ಲದೇ ಇರೋದನ್ನ ಕ್ರಿಯೇಟ್ ಮಾಡೋಕೆ ಹೋದ್ರೆ ನಾವು ಅವ್ರ ಪರ ನಿಂತಿರ್ತೀವಿ ಸರ್. ಅದೇ ನಮ್ಮನ್ನು ಕಾಡ್ತಿರೋದು, ಅವ್ರು ಆಗ್ತಾರೆ ಅಂತಾನೆ, ಅವ್ರ ಕಪ್ಚಿಕ್ಕೆ ತರಬೇಕು ಅಂತಾನೆ, ಯಾವುದೋ ಕಾಣು ಷಡ್ಯಂತ್ರ ಮಾಡ್ತಿದೆ ಅಂತಾನೆ ನಾವು ಇವತ್ತು ಕರೆದಿರೋದು. ಅವ್ರ ಪರ ನಾವು ಇರ್ತೀವಿ ಅನ್ನೋದನ್ನ ಹೇಳಲಿಕ್ಕೆ ಇವತ್ತು ರಾಜ್ಯದ ಎಲ್ಲ ದಲಿತ ರಾಜ್ಯಾಧ್ಯಕ್ಷಗಳು, ಸಂಘಟನೆ ರಾಜ್ಯಾಧ್ಯಕ್ಷಗಳು ಒಂದ್ ಕಡೆ ಸೇರಿ. ಇಲ್ಲ ಸರ್, ಅವ್ರಿಗೆ ಮೊದಲೊಂದ್ಸರಿ I T ಇದು ರೈಡ್ ಆಗಿತ್ತು, ಇನ್ಕಮ್ ಟ್ಯಾಕ್ಸ್ ಅಲ್ಲೂ ಏನು ಪ್ರೂವ್ ಆಗಲಿಲ್ಲ, ಭಾಳ ವೈಟ್ ಪೇಪರ್ ಬಂದಿದೆ ಈಚೆ. ಈಗಲೂ ಅದೇ ಆಗುತ್ತೆ, ಬಟ್ ಒಂದು ಕೆಟ್ಟ ಹೆಸರು ತರಬೇಕು ಅಂತ ಮಾಡಿರುವಂಥದ್ದು. ನಮ್ಮ ಸಾಹೇಬ್ರು ಯಾವತ್ತಿದ್ರು ಅವರು ಬಿಳಿ ಹಾಳೆನೆ, ತೊಂದರೆ ಇಲ್ಲ.
ನಮ್ಮ ಪರಮೇಶ್ವರ್ ನಮ್ಮ ಹೆಮ್ಮೆ. ಈ ಸಮುದಾಯದಲ್ಲಿ ಪ್ರಬಲವಾಗಿ ಬೆಳೆದಿರುವಂಥ ಸಜ್ಜನ ರಾಜಕಾರಣ ಕಾಂಗ್ರೆಸ್ ಪಕ್ಷ ಇವತ್ತಿಂದ ಅಲ್ಲ, ಸಾವಿರದ ಒಂಬೈನೂರ ಮೂವತ್ತಾರರಿಂದನೂ ದಲಿತ ರಾಜಕಾರಣಿಗಳಿಗೆ, ದಲಿತ ಮುಖಂಡರಿಗೆ ಇದೇ ತರ ಸಮಸ್ಯೆ ಮಾಡ್ಕೊಂಡು ಬಂದಿರುವಂಥ ಕಾಂಗ್ರೆಸ್ ಪಕ್ಷ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಹಾಕಲ್ಲ ಅಂತ ಹೇಳಿದ್ರು, ಹಾಕಿ ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದ್ರು. ಸಾವಿರದ ಒಂಬೈನೂರ ಐವತ್ತೆರಡರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕ್ಯಾಂಡಿಡೇಟ್ ಹಾಕಲ್ಲ ಅಂದ್ರು, ಅವತ್ತು ಇದೇ ತರ ಕಾಂಗ್ರೆಸ್ ಪಕ್ಷ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವರನ್ನು ಇದೇ ರೀತಿ ಮಾಡಿದ್ರು. ಮತ್ತೆ ಬಿ ಬಸಲಿಂಗಪ್ಪರವರು, ನುರಿತ ರಾಜಕಾರಣಿ ಬಿ ಬಸಲಿಂಗಪ್ಪರವರು ಕೂಡ ಇದೇ ರೀತಿ ಮಾಡಿ ಕಾಂಗ್ರೆಸ್ ಪಕ್ಷ ಮೂಲೆ ಗುಂಪು ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಏಕ ಕಾರಣಕ್ಕೆ ಸ್ವಪಕ್ಷದವರೇ ಖರ್ಗೆ ಸ್ವಪಕ್ಷದವರೇ ಪರಮೇಶ್ವರ್ ಅವರನ್ನು ಸೋಲಿಸುವಂತ ನಿದರ್ಶನ ಇದೆ. ಈಗೂ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ವಹಿಸಿರೋದ್ರಿಂದ ಅವರ ವಿರುದ್ಧ ಕಾಂಗ್ರೆಸ್ನ ಏನು ಕಾಂಗ್ರೆಸ್ನ ಪ್ರಭಾವಿ ರಾಜಕಾರಣಿಗಳು ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿರೋದು ತಮ್ಮ ಮಾಧ್ಯಮದಲ್ಲೆಲ್ಲ ಬರ್ತಾ ಇದೆ. ಏನೋ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ, ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಕೇಂದ್ರ ಸಚಿವರು ಒಂದು ಪ್ರಬಲ ಖಾತೆ ಹೊಂದಿರೋ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಏನು ಈ ಒಂದು ಷಡ್ಯಂತ್ರ ಯಾವ ಕಾರಣಕ್ಕೂ ನಡೆಯಲ್ಲ. ಇದು ವಿಷಯ ವ್ಯಕ್ತಪಡಿಸ್ತೀವಿ ನಾವು.
ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿ ಶಿಕ್ಷಣ ಸಂಸ್ಥೆಯ ಸಿದ್ಧಾರ್ಥ ಸಂಸ್ಥೆಯ ಮೇಲೆ ಇಡಿ ದಾಳಿ ಮಾಡಿರೋ ಬಗ್ಗೆ ಎಲ್ಲ ದಲಿತ ಸಂಘಟನೆ ಮುಖಂಡರು ಇವತ್ತು ಖಂಡಿಸ್ತಾ ಇದ್ದೇವೆ. ಕಾರಣ ಇಷ್ಟೇ, ಅವರು ಎಲ್ಲ ಸಂಘಟನೆ ಮುಖಂಡರು ಹೇಳೋದು ಇಷ್ಟೇ, ನಮಗೆ ಅನುಮಾನ ಇದೆ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಇಷ್ಟರಲ್ಲಿ ಎನ್ನುವ ಭಾವನೆ ಎಲ್ಲ ಕಡೆ ಕ್ರಿಯೇಟ್ ಆಗೋದ್ರಿಂದ ಅದನ್ನು ಅದನ್ನ ಅಳಿಸ್ಬೇಕು, ಅವ್ರಿಗೆ ಮಸಿ ಬಳಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಕಾಂಗ್ರೆಸ್ ಪಕ್ಷನೇ ಅಂತಲ್ಲ, ಎಲ್ಲ ಪಕ್ಷ ಪಕ್ಷದ ಮುಖಂಡರುಗಳ ಇದು ಇನ್ನು ಹುನ್ನಾರ ನಡೆದಿದೆ ಅಂತ ನಮ್ಮ ಭಾವನೆ. ಅದರಿಂದ ಇದು ಇದು ಈ ರೀತಿ ಏನಾದರೂ ಪರಮೇಶ್ವರ್ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ ಮುಂದೆ ಮಾಡೋದಾದರೆ ಎಲ್ಲ ಗ್ರಾಮೀಣ ಪ್ರದೇಶದಲ್ಲೂ ಕೂಡ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಎಲ್ಲ ಕಡೆ ನಾವು ಪ್ರತಿಭಟನೆ ಮಾಡಬೇಕಾಯ್ತದೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
News forty-two Kannada.